ಎಲ್ರಿಗೂ ನಮಸ್ತೆ, welcome back to my YouTube channel Mahalakshmi_sm ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಇವತ್ತು ನಾನು ನಿಮಗೆ ಕರ್ಕೊಂಡು ಬಂದಿರೋದು ಮೆನ್ಸ್ ಕಲೆಕ್ಷನ್ ಎಲ್ಲಿ ಚೆನ್ನಾಗಿರುತ್ತೆ ಅಂತ ನಿಮಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನಿರೋದು ಸಿಟಿ ಸೆಂಟರ್, ಇದಿರೋದು ಮೆಜೆಸ್ಟಿಕ್ಕಿಂದನೇ ವಾಕಬಲ್ ಡಿಸ್ಟೆನ್ಸ್ ಇದೆ. ಅವಿನ್ಯೂ ರೋಡಿಂದ ಕೂಡ ನೀವು ಬರ್ಬೋದು. ಹಾಗೆಯೇ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಅಲಂಕಾರ್ ಪ್ಲಾಜಾ ತೋರಿಸಿದ್ನಲ್ಲ, ಸೊ ಅದರ ಆಪೋಸಿಟಲ್ಲೇ ನಿಮಗೆ ಈ ಒಂದು ಸಿಟಿ ಸೆಂಟರ್ ಸಿಗುತ್ತೆ. ಸೊ ಇಲ್ಲಿ ಫಸ್ಟು ನಾವೇನು ಮಾಡಿದ್ವಿ, ಆಲ್ರೆಡಿ ನಾನು ಅಲಂಕಾರ್ ಪ್ಲಾಜಾಲೆಲ್ಲ ಶಾಪಿಂಗ್ ಮಾಡಿದ್ದೆ. ಹಾಗೆಯೇ ಮೆನ್ಸ್ ಕಲೆಕ್ಷನ್ಸ್ಗೋಸ್ಕರ ನಾನು ಕೂಡ ಈ ಒಂದು ಸಿಟಿ ಸೆಂಟರ್ಗೆ ಬಂದಿದ್ದು. ಇಲ್ಲಿ ಹಾಗೆಯೇ ಜ್ಯೂಸ್ ಕುಡ್ಕೊಂಡು ಆಮೇಲೆ ನಾವು ಇಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಹತ್ರ ಹೊರಟ್ವಿ. ಇಲ್ಲಿ ನಿಮಗೆ ಎಲ್ಲ ಥರದ ಫಾರ್ಮಲ್ ಡ್ರೆಸ್ಸಸ್ ಆಗಿರ್ಬೋದು, formal pant, formal shirts, full set, ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ಸ್ ಆಗಿರ್ಬೋದು ಕಂಪ್ಲೀಟ್ ಇಲ್ಲಿ ನಿಮಗೆ ಆ್ಯಂಟಿಕ್ ಪೀಸ್ ಜ್ಯುವೆಲರಿ ಬಿಟ್ಟರೆ ನಿಮಗೆ ಗರ್ಲ್ಸ್ಗೆ ಶೂಸ್ ಸ್ಲೀಪರ್ಸ್ ಒಂದೇ ಇಲ್ಲಿ ಸಿಗೋದು. ಡ್ರೆಸ್ಸಸ್ ಯಾವುದೂ ನಿಮಗೆ ಈ ಒಂದು ಸಿಟಿ ಸೆಂಟ್ರಲ್ಲಿ ಸಿಗೋದಿಲ್ಲ ಸರ್, ಬರೀ ಇಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಅಷ್ಟೇ. ಹಾಗೆಯೇ ಇಲ್ಲಿ ಏನು ನೋಡ್ತಾ ಇದ್ದಾರೆ, ಇದು ಕಂಪ್ಲೀಟ್ ಬಿಲ್ಡಿಂಗ್ ಪೂರಾ ಬರೀ ಮೆನ್ಸ್ದೇ ಇರೋದು. ಹಾಗೆ ಇಲ್ಲಿ ಜಾಕೆಟ್ಸು, ಶರ್ಟ್ಸು, ಆಮೇಲೆ ಡೆನಿಮ್ ಪ್ಯಾಂಟ್ ಇವೆಲ್ಲವೂ ಅಷ್ಟೇ. ಹಾಗೆ ಇಲ್ಲಿ ನಾರ್ಮಲ್ 100 ರುಪೀಸಿಂದ ಹಿಡಿದು ನಿಮಗೆ 5000 ಪ್ಲಸ್ ರೇಂಜ್ಗೆ ನಿಮಗೆ ಇಲ್ಲಿ ಡ್ರೆಸ್ಸಸ್ ಇದೆ. ಹೋಗಿ ನೋಡ್ಕೊಂಡು ಬನ್ನಿ ಯಾವ್ಯಾವ ಥರ ಕಲೆಕ್ಷನ್ಸ್ ಇದ್ದಾವೆ ಅಂತ ಹೇಳಿ. ಹಾಗೆಯೇ ಒಬ್ಬರು ಕಾಮೆಂಟ್ ಮಾಡಿದರು ಮೆನ್ಸ್ ಕಲೆಕ್ಷನ್ಸ್ ಎಲ್ಲಿ ಚೆನ್ನಾಗಿರುತ್ತೆ ಅಂತ, ಸೊ ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲೇ ನಾನು ಒಂದು ಶೂಸ್ನ ತಗೊಂಡೆ, ಹಾಗೆಯೇ ಒಂದು ಸ್ಲಿಪ್ಪರ್ನು ಕೂಡ ತಗೊಂಡೆ. ಯಾವುದು ಅನ್ನೋದನ್ನ ಕೂಡ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ಹೋಗಿ ನೋಡಿ.
ನಾನು ಜಸ್ಟ್ 999ಗೆ ತೊಗೊಂಡಿರೋದು. ಹಾಗೆ 1800 ರುಪೀಸ್ ಹೇಳಿದ್ದು, ಇದಕ್ಕೆ 800ನ ಕಮ್ಮಿ ಮಾಡಿಸಿ 999ಗೆ ತೊಗೊಂಡಿದ್ದೀನಿ. ಇದೊಂದನ್ನು ತೊಗೊಂಡಿರೋದು. ಇದಕ್ಕೆ ನಾನು ಪ್ರೈಸ್ ಕೊಟ್ಟಿರೋದು ಎಷ್ಟಂದರೆ ಜಸ್ಟ್ 300 ರುಪೀಸ್ ಅಷ್ಟೇ. ಇದಕ್ಕೂ ಅಷ್ಟೇ ಅವರು 500, 600 ಈ ರೀತಿ ಹೇಳ್ತಾರೆ. ನೀವು ಬಾರ್ಗೇನ್ ಮಾಡಿ ಕಮ್ಮಿ ಮಾಡಿಸಿ ನೀವು ತೊಗೋಬೋದು. ಎಲ್ಲದಕ್ಕೂ ಬಾರ್ಗೇನ್ ಮಾಡಿ.
ಹಾಗೆಯೇ ಇಲ್ಲಿ ಮೆನ್ಸ್ಗಂತಾನೆ ಇದು ಹ್ಯಾಂಡ್ಸ್ ಖಡ್ಗ ಎಲ್ಲ ಬರುತ್ತಲ್ಲ, ಆ ಥರ ಚೈನು ಎಲ್ಲವೂ ಇತ್ತು. ಗೋಲ್ಡ್ ತಲೆ ಮೇಲೆ ಹೊಡೆದಂಗಿದ್ವು ಇಲ್ಲೆಲ್ಲವೂ ಅಷ್ಟೇ, ತುಂಬ ಚೆನ್ನಾಗಿತ್ತು. ಬಟ್ ಪ್ರೈಸ್ ಸ್ವಲ್ಪ ಹೈ ಅನ್ನಿಸ್ತು. ಇದಕ್ಕೆ ಅವರು 800 ಸಮಥಿಂಗ್ ಹೇಳಿದ್ರು. ಸೊ ಚೈನು ಎಲ್ಲವೂ ಕೂಡ ಇಲ್ಲೇ ಅಲ್ಲಿ ಸಿಟಿ ಸೆಂಟ್ರಲ್ಲಿ ನಿಮ್ಗೆ ಸಿಗುತ್ತೆ. ಈ ಥರದ್ದು ಏನಾದರೂ ನಿಮಗೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಏನಾದರೂ ಬೇಕು ಅಂದರೆ ಇಲ್ಲಿ ತೊಗೋಬೋದು.
ಹಾಗೆಯೇ ನೆಕ್ಸ್ಟ್ ನಾನು ಬಂದಿರೋದೇ ಇಲ್ಲಿ ನನ್ನ ಸ್ಯಾರಿಗೆ ಒಂದು ನೆಕ್ಲೆಸ್ ಟೈಪ್ ಒಂದು ಚೈನ್ ಬೇಕಿತ್ತು. ಸೊ ಅದಕ್ಕೋಸ್ಕರ ಆ್ಯಂಟಿಕ್ ಪೀಸಲ್ಲಿ ನೋಡೋಣ ಅಂತ ಹೇಳಿ ಬಂದೆ. ಸೊ ಇಲ್ಲಿ ಗರ್ಲ್ಸ್ಗೆ ಬರೀ ಸ್ಲಿಪ್ಪರ್ಸು, ಶೂಸು ಹಾಗೆಯೇ ಈ ಥರ ಒಂದು ಜ್ಯುವೆಲರೀಸ್ ಮಾತ್ರ ಈ ಸಿಟಿ ಸೆಂಟ್ರಲ್ಲಿ ಸಿಗುತ್ತೆ. ಸೊ ಇಲ್ಲಿ ಕೂಡ ನಾನು ಎಲ್ಲ ಥರದ ನೆಕ್ಲೆಸ್ ಸೆಟ್ ನೋಡಿಕೊಂಡು ಆ್ಯಂಟಿಕ್ ಪೀಸ್ ಇಲ್ಲಿ ಮಾತ್ರ ಎಲ್ಲವೂ ಕೂಡ ಫಿಕ್ಸ್ಡ್ ಇದ್ದಿದ್ದು. ಇಲ್ಲಿ ನೀವು ಯಾವುದೇ ರೀತಿ ಬಾರ್ಗಿನ್ ಮಾಡೋಕ್ಕಾಗಲ್ಲ. ಹಾಗೆ ಎಲ್ಲವೂ ಹಾಕ್ಕೊಂಡಾದಮೇಲೆ ನನಗೆ ಒಂದು ಜ್ಯುವೆಲರಿ ಇಷ್ಟ ಆಯಿತು, ಅದನ್ನು ತಗೊಂಡೆ.
ಕಮ್ಮಿ ಮಾಡಿ ತಗೊಂತೀನಿ ನಾನು.
ನಾನು ಆಲ್ರೆಡಿ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ಯಾವ್ಯಾವ ಥರ ಅಂತ. ಅದರಲ್ಲಿ ಇದಕ್ಕೆ ನಾನು 495 ರುಪೀಸ್ನ ಪೇ ಮಾಡಿದ್ದೀನಿ. ಕ್ಯೂಟಾಗಿ ಸಿಂಪಲಾಗಿದೆ. ಆಮೇಲೆ ಹೆವಿ ಇರೋದನ್ನು ಹಾಕೊಳ್ಳೋಕೆ ಇಷ್ಟಪಡದೇ ಇರೋರು ಇಯರಿಂಗ್ಸ್ ಎಲ್ಲ ನೋಡಿ, ಇದು ಸಿಕ್ಕಾಪಟ್ಟೆ ಲೈಟ್ ವೇಟ್ ಇದೆ, ಹಾಗೆ ಕ್ಯೂಟಾಗಿ ಕಾಣಿಸುತ್ತೆ ನೋಡಿ.
ಹಾಗೆಯೇ ನೆಕ್ಸ್ಟ್ ನಾನು ಹೋಗಿದ್ದೆ ಗರ್ಲ್ಸ್ಗೆ ಶೂಸ್ ಮತ್ತು ಸ್ಲಿಪ್ಪರ್ಸ್ ಕಲೆಕ್ಷನ್ಸ್ಗೆ. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಜಸ್ಟ್ 600 ರುಪೀಸ್. ಸೊ ಅವರು ಕೂಡ ಇಷ್ಟು 20% ಡಿಸ್ಕೌಂಟ್ ಮಾಡಿ ನಿಮಗೆ ಕೊಡ್ತಾರೆ. ಹಾಗೆ ತುಂಬಾ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದ್ವು. ಸೊ ನೋಡಿ, ನಿಮಗೂ ಕೂಡ ಏನಾದರೂ ಬೇಕು ಅಂತಂದರೆ ಹೋಗಿ ಬೈ ಮಾಡಿ.
ಹೀಲ್ ಜಾಸ್ತಿ ಇದೆ, ಒಂಥರ ಕಂಫರ್ಟಬಲ್ ಆಗಿರುತ್ತೆ. ತುಂಬ ಹೀಲ್ಸ್ ಹಾಕಿದಾಗ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಕಾಲೆಲ್ಲ. ಸೊ ಇದರಲ್ಲಿ ಆ ಥರ ಆಗಲ್ಲ. ಸೊ ನೀವು ಲಾಂಗ್ ಗೌನ್ ಹಾಕಿದಾಗ ಅಥವಾ ಇದು ಎಲ್ಲದಕ್ಕೂ ಸೆಟ್ ಆಗುತ್ತೆ, ಬರೀ ಗೌನ್ಗಂತ ಅಷ್ಟೇ ಅಲ್ಲ. ನನ್ನ ಹತ್ರ ಆಲ್ರೆಡಿ ಇತ್ತು. ಸೊ ಇದನ್ನು ನೋಡಿದಾಗ ಇದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದು ಹೈ ಹೀಲ್ಸ್ದು ಒಂಚೂರು ತಗೊಂಡಿದ್ದೀನಿ. ಸೊ ಇದಕ್ಕೆ ಬೇರೆ ಕಡೆ ಎಲ್ಲ ತೊಗೊಂಡ್ರೆ ನಿಮಗೆ ಮಿನಿಮಮ್ 500 ರುಪೀಸ್ ಅಂತೂ ಇದ್ದೇ ಇರುತ್ತೆ. ನಾನು ಜಸ್ಟ್ ಇದಕ್ಕೆ 350 ರುಪೀಸ್ ಕೊಟ್ಟಿರೋದು. Next men's wear.
ಹಾಗೆಯೇ ಮೆನ್ಸ್ ಕಲೆಕ್ಷನ್ಸಲ್ಲಿ ನಾನು ಯಾವುದೆಲ್ಲ ಡ್ರೆಸ್ಸಸ್ನ ಪರ್ಚೇಸ್ ಮಾಡಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ ನಿಮಗೆ.
So guys, men's ಕಲೆಕ್ಷನ್ಸಲ್ಲಿ ಎಷ್ಟು ಎರಡು ಪ್ಯಾಂಟ್ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು ಶರ್ಟ್ಸ್ ಇದೆ ಅಲ್ಲ, ಶರ್ಟ್ಸ್ ತುಂಬಾ ತೊಗೊಂಡಿದ್ದೀನಿ. ಹಾಗೆ ಫಸ್ಟಲ್ಲಿ ನೀವು ನೋಡಿದ್ದೀರಾ ಅದೊಂದಾಯಿತು. ಇದೊಂದು ಬ್ಯಾಗಿ ಶರ್ಟ್ ಅಂತ ಬರುತ್ತಲ್ಲ, ಸೊ ಟ್ರೆಂಡಿ ಶರ್ಟ್ಸ್ ಇದೆಲ್ಲನೂ ನೋಡಿ. ಇದಕ್ಕೂ ಅಷ್ಟೇ ನಾನು ಜಸ್ಟ್ 300 ರುಪೀಸ್ ಪೇ ಮಾಡಿದ್ದೀನಿ. ಇದು 500 ಅಂದರು. ನೀವು ಎಷ್ಟು ಬಾರ್ಗೇನ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು. ನೀವು ಪರವಾಗಿಲ್ಲ, ನೀವು 500 ಇರೋದನ್ನ 100 ರುಪೀಸ್ ಅಂತ ಹೇಳಿದ್ರು ಏನು ಚೀಪ್ ಅಂತೂ ಏನಾಗಲ್ಲ. ಅಟ್ಲೀಸ್ಟ್ ಅವ್ರಿಗೂ ಗೊತ್ತಿರುತ್ತೆ ಶಾಪಲ್ಲೂ ಅಷ್ಟೇ, ಅವ್ರು ಹೆಂಗಿದ್ರು ಬರೋರು ಬಾರ್ಗೇನ್ ಮಾಡೇ ಮಾಡ್ತಾರೆ ಅಂತ ಹೇಳಿ ನಿಮಗೆ ಜಾಸ್ತಿನೇ ಹೇಳ್ತಾರೆ. ಸೊ ಹಾಗಾಗಿ ಒಂದೊಂದು ಕಡೆ ಫಿಕ್ಸ್ಡ್ ಅಂತ ಇರುತ್ತೆ, ಅಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಬಾರ್ಗಿನ್ ಮಾಡೋ ಜಾಗದಲ್ಲಾದರೂ ನೀವು ಬಾರ್ಗಿನ್ ಮಾಡಿ ಅಂತ ಹೇಳ್ತೀನಿ.
ಈ ಒಂದು ಬ್ಲ್ಯಾಕ್ ಟೀ ಶರ್ಟ್ಸು ಅಷ್ಟೇ ನೋಡಿ, ಈ ಥರ ಇದೆ. ಇದಕ್ಕೂ ಅಷ್ಟೇ ಜಸ್ಟ್ 250 ರುಪೀಸ್ ಕೊಟ್ಟಿರೋದು ಅಷ್ಟೇ. ಹಾಗೆ ನೆಕ್ಸ್ಟು ಇದೊಂದು ಫುಲ್ ವೈಟ್, ಏನಕ್ಕೆ ನನಗೆ ವೈಟ್ ಶರ್ಟ್ಸ್ ತುಂಬಾ ಇಷ್ಟ, ಹಾಗಾಗಿ ಈ ಥರ ತೊಗೊಂಡಿದ್ದೀನಿ ನೋಡಿ. ಸೊ ಈ ಒಂದು ಶರ್ಟ್ಗೆ ನಾನು ಇದಕ್ಕೆ ಅವರು ಪ್ರೈಸ್ ಮಾಡಿದ್ದು ಇದರಲ್ಲೇ ಇದೆ ಆಲ್ರೆಡಿ 620 ರುಪೀಸ್ ಅಂತ ಇದೆ. ಇದಕ್ಕೆ ನಾನು ಜಸ್ಟ್ ಪೇ ಮಾಡಿದ್ದು 400 ರುಪೀಸ್ ಅಷ್ಟೇ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಪ್ಯಾಟ್ರನು ಅಷ್ಟೇ ಒಂದು ಯುನೀಕ್ ಆಗಿದೆ ಅಂತ ನಾನು ಹೇಳ್ತೀನಿ ನೋಡಿ. ಒಂಥರ ಟ್ರೆಂಡಿಯಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತಗೊಂಡೆ. ಹಾಗೆಯೇ ಈ ಒಂದು ಶಾರ್ಟ್ಸ್ ಪ್ಯಾಂಟನ್ನು ಅಷ್ಟೇ, ಇದು ಅಷ್ಟೇ. ಈ ಒಂದು ಪ್ಯಾಂಟಿಗೆ ಅವ್ರು ಕಡಿಮೆ ಮಾಡಲಿಲ್ಲ, ಯಾಕಂದರೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. 600 ಹೇಳಿದ್ರು, 400 ರುಪೀಸ್ ಮಾಡಿ ಈ ಒಂದು ಪ್ಯಾಂಟ್ನ ತೊಗೊಂಡು ಈ ಒಂದು ಪ್ಯಾಂಟ್ನ ಕೊಟ್ಟಿರೋದು. ಇದು ಗ್ರೀನ್ ಕಲರ್ ಇದೆ, ಸೇಮ್ ಡೆನಿಮ್ ಪ್ಯಾಂಟು, ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ನಾನು ಒಂದು ಡಾರ್ಕ್ ಕಲರಲ್ಲಿ ಜೀನ್ಸ್ ಪ್ಯಾಂಟ್, ಸೊ ಇದನ್ನು ಅಷ್ಟೇ ಚೆನ್ನಾಗಿದೆ. ಇದು ಎರಡಕ್ಕೂ ನಾನು 650 650 1300 ರುಪೀಸು ಈ ಎರಡು ಪ್ಯಾಂಟಿಗೆ ನಾನು ಕೊಟ್ಟಿರೋದು. ಸೊ ಹಾಗಾದರೆ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನನ್ನ ಚಾನಲ್ನ. ಹಾಗೆ ಮತ್ತಷ್ಟು ಇದೇ ಥರ ಶಾಪಿಂಗ್ ಬ್ಲಾಗ್ಸ್ ಬೇಕು ಅಂತಂದರೆ Mahalakshmi_sm ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Love you all.